ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಯಾವ ರಾಶಿಯವರಿಗೆ ಯಾವ ವಯಸ್ಸಿನಲ್ಲಿ ಮನೆ ಕಟ್ಟುವ ಒಂದು ಅವಕಾಶ ಬರುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಇಂದಿನ ವಿಡಿಯೋನ ನಾನು ಮಾಡ್ತಾ ಇದ್ದೇನೆ. ವಿಡಿಯೋವನ್ನು ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗಾದರೆ ನಿಮಗೆ ಎಲ್ಲವೂ ಅರ್ಥವಾಗುತ್ತೆ. ಯಾವ ವ್ಯಕ್ತಿಯ ಜೀವನದಲ್ಲಾದರೂ ಕೂಡ ಒಂದು ಹಂತದಲ್ಲಿ ಮನೆ ಕಟ್ಟಲೇಬೇಕು, ಸ್ವಂತ ಮನೆಯ ಒಂದು ಕನಸು ಎಲ್ಲರಿಗೂ ಇರುತ್ತೆ. ಬಾಡಿಗೆ ಮನೆಗಳಲ್ಲಿ ಎಷ್ಟು ವರ್ಷ ಕಳೆದ್ಬಿಟ್ರು ಕೂಡ ಮನಸ್ಸಿನೊಳಗೆ ಒಂದೇ ಆಸೆ, ಯಾವಾಗ ನಮ್ಮ ಸ್ವಂತ ಮನೆ ಕಟ್ಟಬಹುದು ಅಂತ. ಕೆಲವರು ಅಪಾರ್ಟ್ಮೆಂಟ್ ತೆಗೆದುಕೊಳ್ತಾರೆ, ಕೆಲವರು ಸೈಟ್ ಖರೀದಿ ಮಾಡಿ ತಮ್ಮದೇ ಒಂದು ಕೈಯಿಂದ ದುಡ್ಡು ಹಾಕಿ ಮನೆಯನ್ನು ಕಟ್ಟಲು ಇಷ್ಟಪಡ್ತಾರೆ. ಆದರೆ ಎಲ್ಲರಿಗೂ ಒಂದೇ ಒಂದು ಪ್ರಶ್ನೆ ಅಂದರೆ, ನಾನು ಯಾವ ವಯಸ್ಸಿನಲ್ಲಿ ಯಾವ ಸಮಯದಲ್ಲಿ ಮನೆಯ ಒಂದು ಯೋಗ ನಮಗೆ ಬರುತ್ತೆ ಅಂತ. ಇವತ್ತಿನ ವಿಷಯ ಅದೇ. ಅದಕ್ಕೋಸ್ಕರ ವಿಡಿಯೋ ನೀವು ಎಲ್ಲಿ ಸ್ಕಿಪ್ ಮಾಡಬೇಡಿ. ನಾನು ನಿಮಗೆ ಒಂದೊಂದಾಗಿ ಎಳೆಯಾಗಿ ಹೇಳ್ತಾ ಹೋಗ್ತೇನೆ. ಹೊಸದಾಗಿ ಯಾರು ಈ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆಗ್ತಾ ಇದೆ ಅಂದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಪ್ರತಿಯೊಬ್ಬ ಮನುಷ್ಯನಿಗೂ ಮನೆಯಲ್ಲಿ ಶಾಂತಿಯಾಗಿ, ಬಾಡಿಗೆ ಮನೆ ಒಂದು ಕಿರಿಕಿರಿಗಳಿಂದ ದೂರವಾಗಿ ತಮ್ಮದೇ ಒಂದು ಮನೆಯ ಒಂದು ಕನಸು ಯಾವಾಗಲೂ ಇರುತ್ತೆ. ಇಷ್ಟು ವರ್ಷ ಬಾಡಿಗೆ ಕೊಟ್ಟು ಇತರರ ಮನೆಯಲ್ಲಿ ವಾಸ ಮಾಡ್ತಾ ನಾವು ಅವರ ಸಾಲ ತೀರಿಸಿದಂತಾಗ್ತಾ ಇದೆ. ಈ ಭಾವನೆ ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ. ಸಾಕಪ್ಪ ಈ ಬಾಡಿಗೆ ಮನೆ ಸಾವಾಸ, ಸ್ವಂತ ಮನೆ ನಮಗೆ ಒಂದು ಬೇಕು ಅಂತ ಒಂದು ಕನಸು ಅವರು ಕಂಡಿರ್ತಾರೆ. ಮನೆ ಕಟ್ಟುವ ವಿಷಯ ಬಂದಾಗ ಹೆಣ್ಮಕ್ಳು ಆಗಾಗ್ಗೆ ಹೇಳ್ತಾ ಇರ್ತಾರೆ, ರೀ ಬೇಗ ಸೈಟ್ ತೊಗೊಂಬಿಡ್ರಿ, ಮಕ್ಕಳ ಒಂದು ವಿದ್ಯಾಭ್ಯಾಸ ಮುಗಿದ ತಕ್ಷಣ ಮದುವೆಗಳು ಆದಮೇಲೆ ಮತ್ತೆ ಹಣ ಇರೋದಿಲ್ಲಲ್ಲ ಅಂತ, ಅದಕ್ಕೋಸ್ಕರ ಇವಾಗಿನಿಂದ ಕಟ್ಬಿಡೋಣ ಅಂತ ಹೇಳ್ತಾ ಇರ್ತಾರೆ ಹೆಣ್ಮಕ್ಳು. ಅವರು ಅದರ ಗಂಡಸರನ್ನು ಅವರು ಯಾವಾಗಲೂ ಪ್ರೇರೇಪಣೆ ಮಾಡ್ತಾ ಇರ್ತಾರೆ. ನಮ್ಮ ಮನೆ ಇದ್ದರೆ ನಮ್ಮ ಮಗನಿಗೆ ಹೆಣ್ಣು ಕೇಳುವಾಗಲೂ ಕೂಡ ನಮಗೆ ಗೌರವ ಇರುತ್ತೆ, ಮನೆ ಇಲ್ಲ ಅಂದರೆ ಹೆಣ್ಣು ಕೊಡಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ರೀತಿಯ ಮನೆಯ ಒಂದು ವಿಷಯದಲ್ಲಿ ಮನೆಯೊಳಗೆ ಯಾವಾಗಲೂ ಚರ್ಚೆಗಳು ನಡೀತಾ ಇರುತ್ತೆ. ಬಾಡಿಗೆ ಮನೆಯಲ್ಲಿ ಹಲವು ಕಿರಿಕಿರಿಗಳಿರ್ತವೆ, ಹಲವು ಜನರ ಒಂದು ಹಸ್ತಕ್ಷೇಪ, ಅತಿಥಿಗಳ ಒಂದು ರಭಸ, all make people wish for their own peaceful home. ಸಾಕಾಗಿದೆ ಇಷ್ಟು ವರ್ಷ ಬಾಡಿಗೆ ಮನೆಯಲ್ಲಿ ಇದ್ದು ಅಂತ ಮನಸ್ಸು ಹೇಳ್ಕೊಡ್ತಾ ಇರುತ್ತೆ. ಈಗಾಗಲೇ ಮನೆ ಕಟ್ಟೋಣ ಅಂತಂದರೆ ತಕ್ಷಣ ಒಂದು ಕಬ್ಬಿಣದ ಒಂದು ದರ ಏನಿದೆ ಅದರ ಹೆಚ್ಚಾಗ್ತಾ ಹೋಗಿದೆ, ಸಿಮೆಂಟ್ ಬೆಲೆ ಏರಿದೆ, ಮರಳು ಸಿಗೋದಿಲ್ಲ ಅಂತ all these worries come one after another. ಆದರೂ ಮನಸ್ಸು ಬಿಡೋದಿಲ್ಲ, ಸ್ವಂತ ಮನೆ ಕಟ್ಟಲೇಬೇಕು ಕಟ್ಟಲೇಬೇಕು ಅನ್ನೋ ಆಸೆ ಹೀಗೆ ಮುಂದುವರಿತಾ ಹೋಗ್ತಾ ಇದೆ. ಜ್ಯೋತಿಷ್ಯದಲ್ಲಿ ಹೇಳಲಾಗುತ್ತೆ, ಜೀವನದಲ್ಲಿ ಮನೆ ಕಟ್ಟುವ ಅಥವಾ ಖರೀದಿಸುವ ಯೋಗ ಯಾವಾಗ ಬರುತ್ತೆ ಅಂತ.
ಇನ್ನು ದಶಾಭುಕ್ತಿಗಳ ಮೇಲೆ ಇದೆಲ್ಲವೂ ಕೂಡ ಅವಲಂಬಿತವಾಗಿರೋದು. ರಾಹು ದಶೆ, ಗುರು ದಶೆ, ಶನಿ ದಶೆ, ಬುಧ ದಶೆ, ಕುಜ ದಶೆ ಅಥವಾ ಶುಕ್ರ ದಶೆಗಳಲ್ಲಿ ಇವುದಾದಾದರೂ ಒಂದಾದರೂ ಕಾಲದಲ್ಲಿ ನಿಮ್ಮ ಒಂದು ಜಾತಕದಲ್ಲಿ 4ನೇ ಮನೆ, 6ನೇ ಮನೆ ಮತ್ತು 11ನೇ ಮನೆಗಳು ಕೂಡ ಬಲವಾಗಿತ್ತು ಅಂದರೆ ಆ ಸಮಯದಲ್ಲಿ ನಿಮಗೆ ಮನೆ ಯೋಗ ಅನ್ನೋದು ಖಂಡಿತವಾಗಿಯೂ ಒಲಿದು ಬರುತ್ತೆ. ಈ ಸಮಯದಲ್ಲಿ ನೀವು ಸೈಟ್ ಖರೀದಿ ಮಾಡ್ತೀರಾ ಅಥವಾ ಲೋನ್ ಪಡೆದು ಮನೆಯನ್ನು ಕಟ್ತೀರಾ ಅಥವಾ ಅಪಾರ್ಟ್ಮೆಂಟನ್ನು ತೆಗೆದುಕೊಳ್ತೀರಾ. ಇನ್ನು 6ನೇ ಮನೆ ಏನು ಅಂತಂದರೆ ಇದು ಸಾಲ ಅಥವಾ ಬ್ಯಾಂಕ್ ಲೋನನ್ನು ಸೂಚನೆ ಮಾಡುತ್ತೆ. 4ನೇ ಮನೆ ಆಸ್ತಿ, ಮನೆ, ಭೂಮಿ ಇವುಗಳ ಸೂಚಕ. 11ನೇ ಮನೆ ಲಾಭ, ಯಶಸ್ಸು, ಆರ್ಥಿಕ ಬಲದ ಸಂಕೇತ. ಈ ಮೂರು ಮನೆಗಳು ಒಟ್ಟಿಗೆ ಇದ್ದು ಬಲವಾಗಿ ಇದ್ದುದೇ ಆದರೆ ನಿಮ್ಮ ಜೀವನದಲ್ಲಿ ನೀವು ಸ್ವಂತ ಮನೆಯ ಯೋಗ ನಿಶ್ಚಿತವಾಗಿಯೂ ನಿಮಗೆ ಬಂದೇ ಬರುತ್ತೆ. ಇನ್ನು ಜಾತಕದಲ್ಲಿ ಶನಿ, ಕುಜ, ಶುಕ್ರ, ಗುರು ಇವರು ಉತ್ತಮ ಸ್ಥಿತಿಯಲ್ಲಿ ಇದ್ದಿದ್ದೇ ಆದರೆ ನಿಮ್ಮ ಮನೆ ಕಟ್ಟುವ ಯೋಗ ಏನಿದೆ ಅದು ಆದಷ್ಟು ಬೇಗನೆ ಈಡೇರುತ್ತೆ. ನಿಮಗೆ ಶನಿ ನಿಮಗೆ ಸ್ಥಿರತೆಯನ್ನು ಕೊಡ್ತಾನೆ, ಕುಜ ನಿರ್ಮಾಣ ಮತ್ತು ಶಕ್ತಿಯನ್ನು ನೀಡ್ತಾನೆ, ಶುಕ್ರ ಸುಖ ಮತ್ತು ಆಭರಣದ ಸೂಚಕ, ಗುರು ಆಶೀರ್ವಾದದ ಮತ್ತು ಲಾಭವನ್ನು ಕೊಡ್ತಾರೆ. ಇವರೆಲ್ಲರ ಒಂದು ಅನುಗ್ರಹ ಇದ್ದರೆ ಸ್ವಂತ ಮನೆ ನಿರ್ಮಾಣ ಖಂಡಿತವಾಗಿಯೂ ಸಾಧ್ಯ ಆಗೇ ಆಗುತ್ತೆ. ಇದು ಒಂದೇ ರಾಶಿಯವರಿಗೆ ಸೀಮಿತವಾದ ಒಂದು ವಿಷಯ ಅಂತೂ ಖಂಡಿತ ಅಲ್ಲ. ಇನ್ನು ಮೇಷದಿಂದ ಮೀನಾವರೆಗೆ ಎಲ್ಲ 12 ರಾಶಿಯವರಿಗೂ ಕೂಡ ಇದು ಅನ್ವಯವಾಗುತ್ತೆ. ಇದು ಕೇವಲ ಒಂದು ರಾಶಿಯವರಿಗೆ ಮಾತ್ರ ಅಲ್ಲ. ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಮತ್ತು ಮೀನ ಇವರೆಲ್ಲರೂ ಕೂಡ ತಮ್ಮ ತಮ್ಮ ದಶಾ ಕಾಲದ ಒಂದು ಪ್ರಕಾರ ಮನೆ ಯೋಗ ಬರೋದು ನಿಶ್ಚಿತ. ಮತ್ತು ಕೇವಲ ಸಮಯವನ್ನು ಸರಿಯಾಗಿ ಗುರುತು ಮಾಡಿಕೊಂಡು ಅದನ್ನು ನಾವು ಪ್ರಯತ್ನವನ್ನು ಆರಂಭ ಮಾಡಬಹುದು. ಹೀಗಾಗಿ ನಿಮಗೆ ಯಾವಾಗ ಯಾರಿಗೆ ಯಾವಾಗ ರಾಹು, ಗುರು, ಶನಿ, ಕುಜ ಅಥವಾ ಶುಕ್ರ ದಶೆಗಳು ನಡೀತಾ ಇರ್ತಾವ ನೋಡಿ, ಅವರು ಜಾತಕದ ಆ ಭಾಗದಲ್ಲಿ 4ನೇ, 6ನೇ ಅಥವಾ 11ನೇ ಮನೆಗಳ ಸ್ಥಾನ ನೋಡ್ಕೊಳ್ಬೇಕು. ಈ ಒಂದು ಸ್ಥಾನಗಳು ಬಲವಾಗಿದ್ದಿದ್ದೆ ಆದರೆ ನೀವು ಖಂಡಿತವಾಗಿಯೂ ಆದಷ್ಟು ಬೇಗನೆ ಸ್ವಂತ ಮನೆಯನ್ನು ಕಟ್ತೀರಾ ಅಥವಾ ಖರೀದಿಯನ್ನು ಮಾಡ್ತೀರಾ. ಇನ್ನು ಅದರಂತೆಯೇ ಮನೆ ಕಟ್ಟೋದು ಕೇವಲ ಒಂದು ಆಸ್ತಿ ನಿರ್ಮಾಣ ಮಾತ್ರ ಅದು ಅಲ್ಲ, ಅದು ಜೀವನದ ಒಂದು ಶಾಂತಿಯ ಸಂಕೇತ ಆಗಿದೆ. ಇನ್ನು ಮನೆ ಕಟ್ಟುವ ವೇಳೆ ಬರುವ ಕಷ್ಟ, ಹಣದ ಸಮಸ್ಯೆ all eventually lead to peace and satisfaction when your dream home become reality. ಹೀಗಾಗಿ ನಿಮ್ಮ ಜೀವನದಲ್ಲೂ ಕೂಡ ಈ ದೈವಿಕ ಯೋಗ ಬಂದಾಗ ಪ್ರಯತ್ನವನ್ನು ನೀವು ಬಿಟ್ಟು ಬಿಡಬಾರ್ದು, ಮಾಡಲೇಬೇಕು. ಬ್ಯಾಂಕ್ ಲೋನ್ ಆಗಲಿ, ಸೈಟ್ ಆಗಲಿ, ಅಪಾರ್ಟ್ಮೆಂಟ್ ಆಗಲಿ, ನಿಮ್ಮ ಪ್ರಯತ್ನ ಫಲ ಅದು ನೀಡೇ ನೀಡುತ್ತೆ. ದೇವರ ಕೃಪೆಯಿಂದ ನಿಮ್ಮ ಸ್ವಂತ ಮನೆಯ ಕನಸು ಖಂಡಿತವಾಗಿಯೂ ಸಾಕಾರವಾಗುತ್ತೆ.
ಇನ್ನು ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮತ್ತು ಈ ವಿಡಿಯೋ ಎಲ್ಲರಿಗೂ ರೀಚ್ ಆಗಲಿ, ನಿಮ್ಮ ಎಲ್ಲ ಸ್ವಂತ ಮನೆಯ ಒಂದು ಕನಸೇನಿದೆ ಅದು ನೆರವೇರಲಿ ಅಂತ ನಾನು ಆಶಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್.